ಪ್ರತಿಭಟನೆ ಮಾಡಿದ್ದೀರಾ. ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಡಿ.ಕೆ. ಶಿವಕುಮಾರ್ ಅವರೇ, ಎಚ್.ಸಿ. ಮಹದೇವಪ್ಪ ಅವರಿಗೆ ತಮ್ಮ ಮನವಿ, ಸಮಸ್ಯೆ, ಬೇಡಿಕೆ ಏನಿದೆ?
ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮೊನ್ನೆ ಕಳೆದ ತಿಂಗಳು ಆಗಸ್ಟ್ 19ರಂದು ಸಚಿವ ಸಂಪುಟದಲ್ಲಿ ಇವತ್ತು ಪರಿಶಿಷ್ಟ ಜಾತಿಯಲ್ಲಿ ಬರ್ತಕ್ಕಂತ 101 ಸಮುದಾಯಗಳ ಒಂದು ಆಯೋಗವನ್ನು ರಚನೆ ಮಾಡಿ, ನಾಗಮೋಹನ್ ದಾಸ್ ಒಂದು ಆಯೋಗದ ಮುಖಾಂತರ ಇವತ್ತು 101 ಸಮುದಾಯಗಳ ಇವತ್ತು ಅಂಕೆ ಸಂಖ್ಯೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಾಗೂ ಔದ್ಯೋಗಿಕವಾಗಿ, ರಾಜಕೀಯವಾಗಿ ಇವತ್ತೇನು ಮುಖ್ಯವಾಗಿ ಇವತ್ತು ದತ್ತಾಂಶವನ್ನು ಶೇಖರಣೆ ಮಾಡಿ ಇವತ್ತು ಆಯೋಗವು ಸರ್ಕಾರಕ್ಕೆ ಒಪ್ಪಿಸಿತು. ಆದರೆ ಇವತ್ತು ನಾಗಮೋಹನ್ ದಾಸ್ ಆಯೋಗವು ಐದು ಪಂಗಡವನ್ನಾಗಿ ವಿಂಗಡಣೆ ಮಾಡಿ ಸರ್ಕಾರಕ್ಕೆ ಒಪ್ಪಿಸಿತ್ತು. ಆದರೆ ಒಂದು ವಿಶೇಷ ಏನಂತಂದ್ರೆ, ಸಂವಿಧಾನದಲ್ಲಿ ಬರ್ತಕ್ಕಂತ ಮೂಲಭೂತ ಸೌಲಭ್ಯಗಳಿಂದ ಇವತ್ತು ಬಂಜಾರ, ಕೊರಮ, ಕೊರಚ, ಬೋವಿ ಹಾಗೂ ಅಲೆಮಾರಿ ಸಮುದಾಯಗಳು ಇವತ್ತು ಸಂವಿಧಾನ ಮೂಲಭೂತ ಸೌಲಭ್ಯಗಳಿಂದ ವಂಚಿತವಾಗಿದ್ದಾವೆ ಅಂತೇಳಿ ನಿರ್ದಿಷ್ಟವಾಗಿ ಅವರು ತಮ್ಮ ವರದಿಯಲ್ಲಿ ತೋರಿಸಿದ್ದಾರೆ. ಆದರೆ ಅದೆಲ್ಲವನ್ನು ಧಿಕ್ಕರಿಸಿ ಇವತ್ತು ಕಾಂಗ್ರೆಸ್ ಪಕ್ಷವು ಇವತ್ತು ಎಡ ಸಮುದಾಯ ಮತ್ತು ಬಡ ಸಮುದಾಯಗಳ ವೋಟ್ ಬ್ಯಾಂಕ್ ಅನ್ನು ಗಿಟ್ಟಿಸಿಕೊಳ್ಳಲು ಇವತ್ತು ಬಂಜಾರ, ಕೊರಚ, ಕೊರಮ ಈ ನಾಲ್ಕು ಸಮುದಾಯಗಳ ಜೊತೆಗೆ 59 ಸಮುದಾಯಗಳಂತ ಸೂಕ್ಷ್ಮ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಸಮುದಾಯಗಳನ್ನು ಸೇರಿಸಿ ಇವತ್ತು 5% ಮೀಸಲಾತಿಯನ್ನು ಕೊಟ್ಟು, ಎಡ ಸಮುದಾಯಗಳಾಗಿರ್ತಕ್ಕಂಥ 18 ಸಮುದಾಯಕ್ಕೆ 6% ಮೀಸಲಾತಿ, ಬಡ ಸಮುದಾಯಕ್ಕೆ 20 ಸಮುದಾಯವನ್ನು ಸೇರಿಸಿ 6% ಮೀಸಲಾತಿ ಹಾಗೂ ಸಿ ಗ್ರೂಪ್ ಅನ್ನು ಮಾಡಿ ಅದರಲ್ಲಿ ಸುಮಾರು 63 ಸಮುದಾಯವನ್ನು ಸೇರಿಸಿ 5% ಮೀಸಲಾತಿಯನ್ನು ಕೊಟ್ಟು ಇವತ್ತು 53, 63 ಸಮುದಾಯಗಳ ಇವತ್ತು ತುಳಿಲಿಕ್ಕೆ, ಇವನ್ನು ಹತ್ತಿಕ್ಕಲು ಇವತ್ತು ಷಡ್ಯಂತ್ರದ ಮೂಲಕ ರಾಜ್ಯ ಸರ್ಕಾರ ಒಂದು ನಿರ್ಧಾರವನ್ನು ಮಾಡಿದೆ. ಇವತ್ತು ಮೀಸಲಾತಿ ಹಂಚಿಕೆಯಲ್ಲಿ ಅನೇಕ ರೀತಿಯ ತಾರತಮ್ಯಗಳನ್ನು ಮಾಡಿ, ಸ್ಪರ್ಶ ಮತ್ತು ಅಸ್ಪರ್ಶ ಎಂಬ ಆ ಸಂವಿಧಾನಿಕ ಪದಗಳನ್ನು ಬಳಕೆ ಮಾಡಿ ಇವತ್ತು ಕೊರಚ, ಕೊರಮ, ಬಂಜಾರ, ಈ ಬೋವಿ ಈ ಸಮುದಾಯಗಳನ್ನ ಎಸ್ಸಿ ಪಟ್ಟಿಯಿಂದ ಇವರನ್ನು ತೆಗೆದು ಹಾಕಬೇಕನ್ನುವಂತ ಷಡ್ಯಂತ್ರ ಮಾಡಿದೆ. ಇದು ಖಂಡನೀಯ. ಇವತ್ತು ನಮ್ಮ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಿಂದ, ತಾಲೂಕುಗಳಿಂದ, ಎಲ್ಲ ಹಳ್ಳಿಗಳಿಂದ ಇವತ್ತು ಸುಮಾರು ಒಂದು 5 ಲಕ್ಷಕ್ಕಿಂತ ಹೆಚ್ಚಿನ ಜನಸಂಖ್ಯೆಯಲ್ಲಿ ಇವತ್ತು ಎಲ್ಲಾ ಗುರುಗಳ, ಎಲ್ಲ ಸಮುದಾಯದ ಎಲ್ಲ ಗುರುಗಳ ಪೂಜಾರನ್ನು ಕರೆಸಿ, ರಾಜಕೀಯ ಎಲ್ಲ ಮುಖಂಡರನ್ನು ಕರೆಸಿ ಇವತ್ತು ಬೃಹತ್ ಪ್ರತಿಭಟನೆಯ ಮೂಲಕ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಮುಂದಿನ ದಿನಮಾನದಲ್ಲಿ ಈ ನಮ್ಮ ಕರ್ನಾಟಕದಲ್ಲಿ ನಮ್ಮ ರಾಜ್ಯ ಆಡಳಿತ ಸರ್ಕಾರ ಆಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರವನ್ನು ಮುಂದಿನ ದಿನಮಾನದಲ್ಲಿ ಇದನ್ನು ಮುಚ್ಚುಮರೆ ಮಾಡ್ತಕ್ಕಂಥ ಒಂದು ಪ್ರಯತ್ನವನ್ನು ಸುಮಾರು 63 ಸಮಾಜದಿಂದ ಆಗ್ತದೆ. ಇದು ಇವರು ಪಡೆದುಕೊಂಡಿರುವಂತಹ ಒಂದು ನಿರ್ಣಯ, ಇದು ಖಂಡನೀಯ. ಇದನ್ನು ಗಂಭೀರವಾಗಿ ಇದನ್ನು ನಾವು ಆರೋಪಿಸುತ್ತೇವೆ. ಬಂಧುಗಳೇ, ಮುಂದಿನ ದಿನಮಾನದಲ್ಲಿ ಇದನ್ನು ಸರಿಯಾಗಿ, ಅದನ್ನ ತಾರತಮ್ಯವನ್ನು ಸರಿಯಾಗಿ ನೋಡಿಕೊಂಡು ಸಾಧಕ ಬಾಧಕಗಳನ್ನು ಚರ್ಚೆ ಮಾಡಿ ಆ ಕೊಟ್ಟಿರ್ತಕ್ಕಂಥ ಮೀಸಲಾತಿಯನ್ನು ಮರು ಮೀಸಲಾತಿ ಹಂಚಿಕೆ ಮಾಡಿ ಅದನ್ನ ನಮ್ಮೆಲ್ಲರಿಗೆ ಒಂದು ನ್ಯಾಯವನ್ನು ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಇಲ್ಲವಾದಲ್ಲಿ ಇದು ಸಂವಿಧಾನಕ್ಕೆ ವಿರುದ್ಧವಾಗಿ, ಡಾಕ್ಟರ್ ಬಾಬಾ ಸಾಹೇಬರ ಅಂಬೇಡ್ಕರ್ ಆಶಯಕ್ಕೆ ವಿರುದ್ಧವಾಗಿ ಮಾಡಿರ್ತಕ್ಕಂಥ ಕೃತ್ಯ ಒಂದು ಹೇಯ ಕೃತ್ಯ. ಇದು ಎಲ್ಲರಿಗೆ, ನಮ್ಮ 63 ಸಮುದಾಯಗಳಿಗೆ ಮಾರಣಾಂತಿಕವಾಗಿ ನಮ್ಮ ತುಳಿಬೇಕನ್ನುವಂತ ಹುನ್ನಾರ ಮಾಡ್ತಾ ಇದ್ದಾರೆ. ಬಂಧುಗಳೇ, ಮುಂದಿನ ದಿನಮಾನದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ತಕ್ಕ ಪಾಠ ನಾವು ಕಲಿಸಲಿಕ್ಕೆ ಸಿದ್ಧರಾಗಿದ್ದೇವೆ ಬಂಧುಗಳೇ.
ಸರ್, ಈಗ ಒಂದು 40ರಿಂದ 50 ವರ್ಷದಿಂದ ಹೋರಾಟ ಮಾಡ್ಕೊಂಡು ಹೋರಾಟ ಜಾರಿಯಾಗಿದೆ.
ಹೌದು.
101 ಜಾತಿಗೂ ಬಹಳ ಬೆನಿಫಿಟ್ಸ್ ಯೂಸ್ಫುಲ್ ಆಗ್ತಾ ಇದೆ.
ಹೌದು.
ಬಟ್ ಈ ಒಂದು ಏನಾದ್ರು ರಾಜ್ಯಪಾಲರ ಅಂಗೀಕಾರ ಹೋಗಿಲ್ಲ. ಈ ಒಂದು ಸಮಸ್ಯೆ ರಾಜ್ಯಪಾಲರ ಅಂಗಳಕ್ಕೆ ಹೋದ್ರೆ ಸಮಸ್ಯೆ ಬಗೆಹರಿಸೋಲ್ಲ ಸರ್?
ಇದನ್ನು ರಾಜ್ಯ ಸರ್ಕಾರ ಆಕ್ಷೇಪಣೆಯನ್ನು ತಗೋತಾ ಇದ್ದಾರೆ. ಆ ಆಕ್ಷೇಪಣೆ ತಗೊಳ್ಳುವ ಉದ್ದೇಶದಿಂದನೇ ನಾವು ಕೂಡ ಎಚ್ಚರಿಕೆ, ಈ ಪ್ರತಿಭಟನೆಯ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಸರ್, ಈಗ ನೀವು 5% ಕೊಟ್ಟಿದ್ದಾರೆ, ಈಗ 7% ಕೇಳ್ತಾ ಇದ್ದೀರಾ. ಈ ಒಂದು ಸಮಸ್ಯೆ ರಾಜ್ಯಪಾಲರ ಹತ್ರ ಹೋದ್ರೆ ಅಲ್ಲಿ ಸಮಸ್ಯೆ ಬಗೆಹರಿಸೋಲ್ಲ ಸರ್?
ಆಗ್ತದೆ. ರಾಜ್ಯ ಸರ್ಕಾರದ ಗಮನಕ್ಕೆ ನಾವು ಮೊಟ್ಟ ಮೊದಲ ಎಚ್ಚರಿಕೆ ಕೊಡುವುದರ ಮುಖಾಂತರ ಮುಂದಿನ ದಿನದಲ್ಲಿ ನಾವು ಕೇಂದ್ರ ಸರ್ಕಾರಕ್ಕೆ, ಸನ್ಮಾನ್ಯ ರಾಜ್ಯಪಾಲರ ಮೂಲಕ ಕೇಂದ್ರ ಸರ್ಕಾರಕ್ಕೆ ಈ ನಿರಂತರವಾದ ಹೋರಾಟ ಇದ್ದೇ ಇರ್ತದೆ. ನಮ್ಮ ಎಲ್ಲ ಸಮುದಾಯಗಳ ಮುಂದಿನ ಮಕ್ಕಳ ಭವಿಷ್ಯಕ್ಕೋಸ್ಕರ ನಾವು ಯಾವುದೇ ಕಾರಣಕ್ಕೂ ನಾವು ಹೋರಾಟವನ್ನು ನಿಲ್ಲಿಸುವುದಿಲ್ಲ. ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಎಲ್ಲರಿಗೆ ನ್ಯಾಯ ಸಿಗುತ್ತೆ, ಅಲ್ಲಿವರೆಗೆ ನಾವು ಹೋರಾಟ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ನಿರಂತರವಾಗಿ ನಾವು ಹೋರಾಟ ಮಾಡೇ ಮಾಡ್ತೀವಿ.